ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ತಿರುಪತಿ ತಿರುಮಲಕ್ಕೆ ಚಿಂತಾಮಣಿಯಿಂದ ಹದಿನಾಲ್ಕು ಟನ್ ತರಕಾರಿ ರವಾನೆ. ಸಂತಸ ವ್ಯಕ್ತಪಡಿಸಿದ ಭಕ್ತಾದಿಗಳು, ಶುಭ ಕೋರಿದ ಗಣ್ಯಮಾನ್ಯರು. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರವಾಗಿರುವ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲಕ್ಕೆ ಚಿಂತಾಮಣಿಯ ಭಕ್ತಾದಿಗಳು ಶುಕ್ರವಾರದಂದು ಸುಮಾರು ಹದಿನಾಲ್ಕು ಟನ್ನಿನಷ್ಟು ತರಕಾರಿಯನ್ನು ಕಳುಹಿಸಿಕೊಟ್ಟು ಪುನೀತರಾದರು. ತರಕಾರಿಯನ್ನು ಕೊಂಡೊಯ್ಯಲು ಬಂದಿದ್ದ ಟಿಟಿಡಿ ವಾಹನಕ್ಕೆ ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರು ಹಾಗೂ ನಗರಸಭಾ ಸದಸ್ಯರು ಆದ ಶ್ರೀಯುತ ಅಗ್ರಹಾರ ಟಿ ಶ್ರೀನಿವಾಸರವರು ಮಾತನಾಡಿ, ಈ ದಿನ ಭಕ್ತಾದಿಗಳ, ದಾನಿಗಳ ಹಾಗೂ ವ್ಯಾಪಾರಸ್ಥರ ಸಹಕಾರದಿಂದಾಗಿ ಎಂಟು ಮೂಟೆ ಕಡಲೆ ಬೀಜ ಸೇರಿದಂತೆ ವಿವಿಧ ರೀತಿಯ ತರಕಾರಿಗಳನ್ನು ಒಳಗೊಂಡು ಸುಮಾರು ಹದಿನಾಲ್ಕು ಟನ್ನಿನಷ್ಟು ತರಕಾರಿಯನ್ನು ಪುಣ್ಯಕ್ಷೇತ್ರದಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕೆ ಕಳುಹಿಸುತ್ತಿರುವುದಾಗಿ ತಿಳಿಸಿದರಲ್ಲದೆ, ಇದು ಇಂದಿಗೆ ನೂರ ಐವತ್ತೊಂಬತ್ತನೇ ಲೋಡ್ ಆಗಿದೆ ಎಂದು ಹೇಳಿದರು. ಭಕ್ತಾದಿಗಳಿಗೆ, ಅವರ ಕುಟುಂಬಗಳಿಗೆ ದೇವರು ಒಳಿತು ಮಾಡಲೆಂದು ಹಾರೈಸಿದರು. ಮುಖಂಡರಾದ ವೆರೈಟಿ ಚನ್ನಕೃಷ್ಣಪ್ಪ ಹಾಗೂ ಎನ್ ಮಂಜುನಾಥ್ ರವರು ಮಾತನಾಡಿ, ದೈವ ಕಾರ್ಯಕ್ಕೆ ನೂರಾರು ಮಂದಿ ಭಕ್ತ ಜನರು ನೀಡುತ್ತಿರುವ ತರಕಾರಿಗಳನ್ನು ಯಾವುದೇ ರೀತಿಯಲ್ಲಿ ಲೋಪವಾಗದಂತೆ ಅತ್ಯಂತ ಪ್ರಾಮಾಣಿಕವಾಗಿ, ಜವಾಬ್ದಾರಿಯುತವಾಗಿ ಕಳುಹಿಸಿಕೊಡುತ್ತಿರುವ ಅಗ್ರಹಾರ ಟಿ ಶ್ರೀನಿವಾಸರವರಿಗೆ ಅಭಿನಂದನೆ ಸಲ್ಲಿಸಿದರು. ಮುಂದಿನ ದಿನಗಳಲ್ಲಿ ಸಹ ಭಕ್ತಾದಿಗಳು, ದಾನಿಗಳು ಮತ್ತು ವ್ಯಾಪಾರಸ್ಥರು ಇದೇ ರೀತಿಯಲ್ಲಿ ಸಹಕಾರ ನೀಡುತ್ತಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ V S R Srinivasa Reddy, A N S Narayanaswamy, S A V Chowdareddy, S L N Dwarakinath, Shambhavi group ಸ್ನೇಹಿತರು, ಮಹೇಶ್ ಬಾಬು ಗ್ರೂಪ್ ಸ್ನೇಹಿತರು ಇನ್ನಿತರರು ಉಪಸ್ಥಿತರಿದ್ದರು. ನೆರೆದಿದ್ದ ಎಲ್ಲರಿಗೂ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ತಿರುಪತಿಯ ವಾಸ ವೆಂಕಟೇಶ, ಇದೇ ಪುಣ್ಯನಾಮ ವೆಂಕಟೇಶ ನಾಮ, ತಿರುಪತಿಯ ವಾಸ ವೆಂಕಟೇಶ, ತಿರುಪತಿಯ ವಾಸ ವೆಂಕಟೇಶ.
ನಿನ್ನ ನೋಡಲೆಂದು ಜನರು ಕಾತುರದಲ್ಲಿ ಬರುತ್ತಲಿಹರು. ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ನಿನ್ನ ನೋಡಲೆಂದು ಜನರು ಕಾತುರದಲ್ಲಿ ಬರುತ್ತಲಿಹರು. ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ಕಷ್ಟ ಸುಖ ಮರೆತು ನಿನ್ನ ಧ್ಯಾನವ ಮಾಡುತ್ತ ಮೈ ಮರೆಯುವರು. ಇದೇ ಪುಣ್ಯನಾಮ ವೆಂಕಟೇಶ ನಾಮ. ತಿರುಪತಿಯ ವಾಸ ವೆಂಕಟೇಶ. ತಿರುಪತಿಯ ವಾಸ ವೆಂಕಟೇಶ. ಇದೇ ಪುಣ್ಯನಾಮ ವೆಂಕಟೇಶ ನಾಮ. ತಿರುಪತಿಯ ವಾಸ ವೆಂಕಟೇಶ. ಆ ತಿರುಪತಿಯ ವಾಸ ವೆಂಕಟೇಶ. ಇದೇ ಪುಣ್ಯನಾಮ ವೆಂಕಟೇಶ ನಾಮ. ತಿರುಪತಿಯ ವಾಸ ವೆಂಕಟೇಶ. ಆ ತಿರುಪತಿಯ ವಾಸ ವೆಂಕಟೇಶ.
ಎಲ್ಲ ನಮ್ಮ ಸ್ನೇಹಿತರು ಭಕ್ತಾದಿಗಳೆಲ್ಲ ಸೇರಿ ಹದಿನಾಲ್ಕು ಟನ್ ಎಲ್ಲ ವೆರೈಟಿ, ಜೊತೆಗೆ ಒಂದು ಎಂಟು ಮೂಟೆ ಕಡಲೆ ಬೀಜ.
ತರಕಾರಿ.
ಅಲ್ಲಿ ಕಡಪ ಹತ್ರ ಶ್ರೀರಾಮನವಮಿ ಒಂಟಿಮಿಟ್ಟ ಅಂತ ಕಡಪ ಹತ್ರ ಒಂದು ಪೂಜೆ ಆಗುತ್ತೆ.
ಒಂಟಿಮಿಟ್ಟ ಒಂಟಿಮಿಟ್ಟ
ಅದಕ್ಕೆ ಅವರು ಕೇಳಿದ್ರು ಭಕ್ತಾದಿಗಳು. ಒಬ್ಬರು ಆರು ಮೂಟೆ ಕೊಡ್ತಾರೆ, ಒಬ್ಬರು ಎರಡು ಮೂಟೆ ಕೊಡ್ತಾರೆ. ಎಲ್ಲ ಸೇರಿ ನಾವೆಲ್ಲ ಸೇರಿ ತರಕಾರಿ ಹದಿಮೂರುವರೆ ಟನ್ ಕೊಟ್ಟಿದ್ದೀವಿ. ಆಲೂಗಡ್ಡೆ,
ಕ್ಯಾರೆಟು, ಕ್ಯಾಪ್ಸಿಕಮ್ಮು,
ಕ್ಯಾರೆಟು, ಬೀಟ್ರೋಟು, ನೂಕೋಲು, ಕೋಸು, ನೂಕೋಲು, ಬೆಂಡೆಕಾಯಿ, ಬದನೆಕಾಯಿ, ಕರಿವೇಪಾಕು, ಕೊತ್ತಂಬರಿ ಎಲ್ಲ ಸೇರಿ ಹದಿಮೂರು ಟನ್ನು, ಒಟ್ಟು ಹದಿನಾಲ್ಕು ಟನ್ ಆಗುತ್ತೆ.
ಬೆಂಡೆ, ಕ್ಯಾಪ್ಸಿಕಮ್ಮು, ಸೊರಕಾಯಿಲು, ನುಗ್ಗೆಕಾಯಿ.
ಈಗ ಇದುವರೆಗೂ ಚಿಂತಾಮಣಿ ತಾಲೂಕಿಂದ ಚಿಂತಾಮಣಿ ಟೌನಿಂದ ಸೇರಿ ನೂರ ಐವತ್ತ ಒಂಬತ್ತು ಲೋಡ್ ಕೊಟ್ಟಿದ್ದೀವಿ.
ನೋಡು ಇದು.
ಐವತ್ತೊಂಬತ್ತು ಲೋಡು ಕೊಟ್ಟಿರುವಾಗೆಲ್ಲ ಒಳ್ಳೇದಾಗಲಿ, ಭಗವಂತ ಎಲ್ಲರಿಗೂ ಮ ಒಳ್ಳೇದು ಮಾಡಿ ಮಳೆ ಚೆನ್ನಾಗಿ ಬಿದ್ದು ಇನ್ನೂ ಕೊಡೋದಕ್ಕೆ ಅವ್ರಿಗೆಲ್ಲ ಅನುಕೂಲ ಆಗಿ ಅವರ ಆರೋಗ್ಯ ಐಶ್ವರ್ಯ ಎಲ್ಲ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿ ಆಗಿ ಅವರು ಫೋನ್ ಮಾಡ್ತಾರೆ.
ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಸುಮಾರು ಹತ್ತು ಹನ್ನೆರಡು ಹದಿಮೂರು ವರ್ಷದಿಂದ ಇದೇ ರೀತಿ ನಡೀತಾ ಇದೆ. ಯಾವುದು ಗೊಂದಲ ಇಲ್ಲ, ತೊಂದರೆ ಇಲ್ಲ. ಅದೇ ರೀತಿ ಯಾವತ್ತೂ ಒಂದು ದಿನಾನೂ ಆರು ಟನ್ನು ಏಳು ಟನ್ ಹಾಕಿಲ್ಲ, ಹನ್ನೆರಡು ಟನ್ನು ಹದಿಮೂರು ಟನ್ನು ಹದಿನಾಲ್ಕು ಟನ್ನು ಇದೇ ರೀತಿ ಹೋಗ್ತಾ ಇದೆ. ಅದೇನು ಮಾಯ ಭಗವಂತ ಇದೆಯೋ ನಮ್ಗೆ ಗೊತ್ತಿಲ್ಲ. ಇವತ್ತು ನಿನ್ನೆ ತರಕಾರಿ ಬಂದಿಲ್ಲ, ಏನಪ್ಪ ತರಕಾರಿ ಬಂದಿಲ್ಲ ಏನಾಗುತ್ತೋ ಅಂತ ಸ್ವಲ್ಪ ಎಲ್ಲೋ ಒಂದು ಭಯ ಆಯಿತು. ನೂರು ಹದಿಮೂರು ವರ್ಷದಿಂದ ಅಡ್ಜಸ್ಟ್ ಆಗಿದೆ. ಜೊತೆಗೆ ಇದು ಕಡಲೆ ಬೀಜ ಕೊಟ್ಟಿದ್ದಾರೆ, ಎಲ್ಲ ಸುಮಾರು ನಾಲ್ಕು ಹದಿಮೂರು ಹದಿನಾಲ್ಕು ವೆರೈಟಿ ಕೊಟ್ಟಿದ್ದಾರೆ. ಎಲ್ಲ ಬಾಧೆ ಬಿದ್ದಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಭಗವಂತ
ಇದು ಒಂದು ಸಾರಿ ನೂರು ಲೋಡ್ದು ಫಂಕ್ಷನ್ನು ಗ್ರ್ಯಾಂಡಾಗಿ ಆಯಿತು ಗಣೇಶನ ದೇವಸ್ಥಾನದಲ್ಲಿ. ನೂರ ಐವತ್ತನೇ ಲೋಡ್ಗೂ ಇಲ್ಲೇ ಆಯಿತು ವಿಜೃಂಭಣೆಯಾಗಿ. ಇನ್ನು ನೋಡೋಣ, ದೇವರು ಒಳ್ಳೇದು ಮಾಡಿ ಏನಾದ್ರು ಮಾಡಿದ್ರೆ ಇನ್ನೂರನೇ ಲೋಡ್ಗೂ ಸೀನಪ್ಪನ ಒಂದು ಇದು ಫಲಿಸಲಿ. ಇಲ್ಲಿ ಭಕ್ತಾದಿಗಳೆಲ್ಲ ಒಳ್ಳೆಯ ಮನಸ್ಸು ಕೊಟ್ಟು ಎಲ್ಲ ನಿಮ್ಮ ಇಲ್ಲಿ ಮಾಧ್ಯಮದವರ ಮತ್ತು ಇವರು ಟಿ ವಿಯವರ ಒಂದು ಸಹಕಾರದಿಂದ ಎಲ್ಲ ಹೀಗೆ ಮುಂದುವರಿಲಿ ಅಂತ ಹೇಳಿದ್ದೆ. ಆ ದೇವರಲ್ಲಿ ಪ್ರಯತ್ನ ಮಾಡಿ ಪ್ರಾರ್ಥನೆ ಮಾಡೋಣ. ಆ ವೆಂಕಟರಮಣ ಸ್ವಾಮಿ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳಿದ್ದೆ ದೇವರಲ್ಲಿ ಬೇಡ್ಕೊಳ್ಳೋಣ.
ನೀವು ವೆಂಕಟರಮಣ ಸ್ವಾಮಿಯವರ ಭಕ್ತರಾಗಿ, ದಾನಿಗಳಾಗಿ ಈ ಒಂದು ತರಕಾರಿ ಸೇವೆ ಮಾಡ್ತಾ ಇರೋದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತದೆ?
ಎಲ್ಲ ದೇವರು ಏನೋ ಅನುಕೂಲ ಮಾಡಿದ್ದಾರೆ. ಎಲ್ಲ ವ್ಯಾಪಾರ ವಹಿವಾಟು ಎಲ್ಲನೂ ಚೆನ್ನಾಗಿ ನಡೀತಾ ಇದೆ. ಏನೋ ದೇವರು ಒಳ್ಳೆಯ ಇದನ್ನು ಊರು ಊರಿನ ವಾತಾವರಣವನ್ನು ಸುಭಿಕ್ಷವಾಗಿಟ್ಟಿದ್ದಾರೆ. ಇಲ್ಲಿ ಎಲ್ಲದಕ್ಕೂ ಈ ತರಕಾರಿ ಕಳಿಸ್ತಾ ಇರ್ತಕ್ಕಂಥ ಒಂದು ಇದಕ್ಕೆ ಊರಿನ ವಾತಾವರಣನೇ ಒಂಥರ ನೆಮ್ಮದಿಯಾಗಿದೆ. ರೈತರಿಗೂ ಒಳ್ಳೆ ಇದಿದೆ. ಏನೋ ಮಳೆ ಬೆಳೆ ಬಿದ್ದು ಇನ್ನೂ ಹೆಚ್ಚಿಗೆ ಪ್ರೋತ್ಸಾಹ ಕೊಡೋಣ ಅಂತ ಹೇಳಿದ್ದೆ. ಎಲ್ಲನೂ ಇವಾಗ ಇಲ್ಲಿನ ಭಕ್ತಾದಿಗಳೆಲ್ಲನೂ ಅದೇ ಒಂದು ಇದರಲ್ಲಿದ್ದಾರೆ. ಇಲ್ಲಿ ಮೇನ್ ಏನಪ್ಪ ಅಂದರೆ ರೈತರು ಮತ್ತು ಕಮಿಷನ್ ಮಂಡಿಗಳವ್ರಿಗಿಂತ ವ್ಯಾಪಾರಸ್ಥರು ಅದೇ ರೀತಿಯಾಗಿ ಸಹಕಾರ ಕೊಡ್ತಾರೆ. ಹೋಗಿ ಕೇಳಬೇಕು. ಕೆಲವರೆಲ್ಲ ವಾಲಂಟಿಯರ್ಗೆ ಅವರಾಗ ಅವರೇ ಕರೆದು ಏನಪ್ಪ ಈ ಸರಿ ಏನಾದರೂ ನಾವು ಸೇವೆ ಮಾಡ್ಬೇಕಂತ ಕೇಳೋರು ಇದ್ದಾರೆ. ಕೆಲವೊಂದು ಸರಿ ಅವರೇ ತಂದು ಕೊಡ್ತಾರೆ, ಇವ್ರು ಹೋಗಿ ಕೇಳಿದ್ರು ಕೊಡ್ತಾರೆ. ಹೇಗೋ ನಡ್ಕೊಂಡು ಹೋಗ್ತಾ ಇದೆ. ತಿಂಗಳಿಗೆ ಎರಡು ಲೋಡ್ ಆದರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಲೋಡ್ಗೆ ಬಂದಿದೆ. ಮುಂದೆ ಈ ಸಾರಿ ಮಳೆ ಬಿದ್ದು ಇದಾಯಿತು ಅಂತಂದು ಎರಡನೇ ಎರಡು ಲೋಡ್ಗೆ ಅವಕಾಶ ಆಗುತ್ತೆ. ಆ ದೇವರು ಅವಕಾಶ ಕಲ್ಪಿಸ್ಕೊಡ್ತಾರೆ ಅಂತ ಹೇಳಿದ್ದು ಹೇಳ್ತಾ ಇದ್ದೀನಿ.
ತಾವು ಕೊಡುವಂಥ ತರಕಾರಿಗಳು ಸದುಪಯೋಗ ಆಗ್ತವೆ ಎಂಬ ಭಾವನೆ ಭಕ್ತಾದಿಗಳಲ್ಲಿ ಕಂಡು ಬರ್ತಾ ಇದೆಯಾ?
ಸಂಪೂರ್ಣವಾಗಿ ಸಂಪೂರ್ಣವಾಗಿ ಸಂಪೂರ್ಣ ಸದುಪಯೋಗ.
ಅಲ್ಲಿ ಲಕ್ಷಾಂತರ ತಿಂತಾ ಇದ್ದಾರೆ ಡೈಲಿ.
ಅಲ್ಲಿ ವಂಗಮಾಂಬ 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 ಅನ್ನಛತ್ರ ಅಂತೇಳಿ ತಿರುಪತಿಯಲ್ಲಿ ನಿರಂತರವಾಗಿ ಐವತ್ತು ಸಾವಿರ ಜನ ಡೈಲಿ ಊಟ ಮಾಡ್ತಾರೆ.
ಲಕ್ಷಾಂತರ ಜನ ತಿಂತಾರಲ್ವಾ? ಸಂಪೂರ್ಣವಾಗಿ
ಅದನ್ನು ನಾವು ಕಣ್ಣಾರೆ ನೋಡಿದ್ದೀವಿ, ನಾವು ಹೋಗಿ ಊಟ ಮಾಡಿ ಬಂದಿದ್ದೀವಿ. ಅದೊಂದು ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಮಾಡಿದ್ದಾರೆ. ಆ ಮಾಡೋದ್ರಿಂದ ಎಲ್ರಿಗೂ ಒಳ್ಳೆ ಸೇವೆ ಅಂತೇಳಿ ಅನಿಸುತ್ತೆ. ಹಂಗಾಗಿ ಎಲ್ರೂ ಈ ಮನೋಭಾವದಿಂದ ಇಲ್ಲೇ ಎಲ್ಲ ಬೇರೆ ಕಡೆಯಿಂದನೂ ಎಲ್ಲ ಕಡೆಯಿಂದನೂ ಆ ತರಕಾರಿ ಮತ್ತು ಏನು ಪ ಫಸಲು ಬೆಳೆದಿರ್ತೀವಿ ಅದನ್ನ ಅಲ್ಲಿ ಆ ವೆಂಕಟರಮಣ ಸ್ವಾಮಿ ಸನ್ನಿಧಾನ ಕಳಿಸಿದ್ರೆ ಎಲ್ಲ ಭಕ್ತರಿಗೂ ರೈತರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾವೊಂದು ಮೂರು ಮಾತು ಮಾತಾಡೋದು.
ನಿಮ್ಮ ಮಾಧ್ಯಮ ಇದರಿಂದ ಕರ್ನಾಟಕದಿಂದ ಬರ್ತಕ್ಕಂಥ ಜನರಿಗೆಲ್ಲನೂ ಏನು ಇದೆ ಅಂದರೆ ದೇವರೆಲ್ಲರೂ ಒಳ್ಳೇದಾಗಿ ನೋಡಿ
ನಾನು ನಾನು ಮಾಡ್ತೀನಿ.
ಅಲ್ಲ, ಈಗ ಭಕ್ತಾದಿಗಳು ದಾನಿಗಳಿಂದ ಕೊಡುವಂಥ ಬೇರೆ ಬೇರೆ ತರಕಾರಿಗಳನ್ನ ಎಲ್ಲ ಅಷ್ಟೊಂದು ಜವಾಬ್ದಾರಿಯುತವಾಗಿ ಅಲ್ಲಿ ಕಳಿಸ್ಕೊಡ್ತಾರೆ ಎಂಬ ಒಂದು ವಿಶ್ವಾಸ ಜನರಲ್ಲಿ ಮೂಡಿದೆ.
ಭರವಸೆ ಇದೆ ಜನರು.
ಅದರ ಜವಾಬ್ದಾರಿಯನ್ನ ಯಾರು ವಹಿಸಿ ಅದನ್ನ ಪ್ರಮುಖವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ?
ಸೀನಪ್ಪನವರು
ಇಲ್ಲಿ ಶ್ರೀನಿವಾಸರವರು ಮಾಜಿ ನಗರಸಭೆ ಸದಸ್ಯರು, ಅವರು ಸಂಪೂರ್ಣವಾಗಿ ಅವ್ರ ಜವಾಬ್ದಾರಿಯಿಂದನೇ ಇದು ನಡೀತಾ ಇರೋದು.
ನಗರ ಸದಸ್ಯರು
ಅವರು ನೇರವಾಗಿ ಸಂಪರ್ಕ ಇಟ್ಕೊಂಡಿದ್ದಾರೆ ಟಿ ಟಿ ಡಿ ದೇವಸ್ಥಾನದ ವತಿಯಿಂದ.
ಬೋರ್ಡ್ ಮೇಲೆ
ಅಲ್ಲಿ ಆವಾಗವಾಗ ಒಂದೊಂದು ಮೀಟಿಂಗ್ ಕರೆಸ್ತಾ ಇರ್ತಾರೆ, ಬೋರ್ಡ್ ಮೀಟಿಂಗ್ ಎಲ್ಲ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅವ್ರ ಬೇಡಿಕೆಗಳು ಇವ್ರಿಗೂ ಹೇಳ್ತಾರೆ, ಈ ಥರ ಇದು ಬೇಕಪ್ಪ, ಈ ಥರ ಫಂಕ್ಷನ್ ಇದೆ, ಬ್ರಹ್ಮೋತ್ಸವ ಇದೆ, ಅದು ಇದೆ ಇದು ಇದೆ ಅಂತ ಹೇಳಿದೆ. ಅವ್ರು ಅದಕ್ಕೆ ತಕ್ಕಂಗೆ ಪೂರೈಸ್ತಾ ಇದ್ದಾರೆ. ಜನರಿಗಂತೂ ಪೂರ್ತಿ ನಂಬಿಕೆ ಬಂದು ಇಲ್ಲಿ ಏನು ಕೊಟ್ಟರು ನಾವು ದುರು ಇದು ದುರುಪಯೋಗ ಆಗೋದಿಲ್ಲ, ಸದುಪಯೋಗ ಆಗುತ್ತೆ. ಒಂದೊಂದು ಕಾಳು ನಮ್ಮದೇನು ವೇಸ್ಟ್ ಆಗೋದಿಲ್ಲ, ಒಂದೊಂದು ತರಕಾರಿನೂ ವೇಸ್ಟ್ ಆಗೋದಿಲ್ಲ. ಅಲ್ಲಿ ಸಾವಿರಾರು ಜನ ಊಟ ಮಾಡ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗ್ತಾ ಇದೆ. ಎಲ್ಲರೂ ತೃಪ್ತಿಯಿಂದ ಊಟ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿದ್ದು ಅವರು ಕೊಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಅದೇ ರೀತಿ ಇದೆ. ಇದು ನಂಬಿಕೆ ಬಂದ್ಬಿಟ್ಟಿದೆ.
ಅಲ್ಲಿಗೆ ಸೀನಪ್ಪಣ್ಣ ಅವರು ತಿರುಪತಿ ದೇವಸ್ಥಾನದೊಂದಿಗೆ ಒಳ್ಳೆಯ ಬಾಂಧವ್ಯ ಮತ್ತು ಸಂಪರ್ಕವನ್ನ ಇಟ್ಕೊಂಡು
ಇಟ್ಕೊಂಡಿದ್ದಾರೆ ಇಟ್ಕೊಂಡು ಸಂಪರ್ಕ ಇಟ್ಕೊಂಡು ಸಂಪರ್ಕ ಇಟ್ಕೊಂಡಿದ್ದಾರೆ.
ಇಟ್ಕೊಂಡಿದ್ದಾರೆ,
ಈಗ ದಾನಿಗಳು ಕೊಡತಕ್ಕಂಥ ಹಣದಲ್ಲಿ, ದಾನಿಗಳು ಕೊಡ್ತಕ್ಕಂಥ ಇದರಲ್ಲಿ ಅಲ್ಪ ಸ್ವಲ್ಪ ಇವ್ರ ಕೈಯಿಂದ ಬೀಳ್ತಾ ಇದೆ.
ನಾವು వాళ్ళ ఫోన్ చేస్తారు మనకి.
ಮೊದಲು ಮೊದಲೆಲ್ಲನೂ ಒಂದೊಂದು ಸಾರಿ ಲೋಡ್ಗೆಲ್ಲನೂ ಐದು ಸಾವಿರ ಹತ್ತು ಸಾವಿರ ಮಾತ್ರ ಬರ್ತಾಯಿತ್ತು.
ನಾನೇ
ಪೂರ್ತಿ ದುಡ್ಡು ಅವರೇ ಹಾಕ್ಕೊಂಡಿರೋದು ಉದಾಹರಣೆ ಇದೆ. ಲೋಡ್ ಲೋಡ್ಗೆ ಇಡೀ ಲೋಡ್ಗೆ ತಪ್ಪಿಸ್ಬಾರ್ದು ಅಂತ ಗಾಡಿ ಬರುತ್ತೆ ಅಂತಂತ ಅವ್ರು ಇನ್ಫಾರ್ಮ್ ಮಾಡಿ ಮಾಡಿದ ತಕ್ಷಣ ಅಲ್ಲಿ ಎಷ್ಟೇ ರೇಟ್ ಆಗಲಿ ಏನಾಗಲಿ ದುಬಾರಿ ರೇಟ್ ಕೊಟ್ಟರು ತಗೊಂಡಿದ್ದಾರೆ, ಅವರು ತಗೊಂಡು ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಏನು ಬೇರೆ ಮಾತಿಲ್ಲ. ಅದು ಆ ಸೇವೆ ಅವ್ರಿಗೆ ಆ ದೇವ್ರು ಕಾಪಾಡಲಿ ಅಂತ ಹೇಳಿದ್ದೆ. ನಾವು ಆ ನಿರಂತರವಾಗಿ ನಡೀಲಿ ಅಂತೇಳಿ ಆ ವೆಂಕ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ
ನಿರಂತರವಾಗಿರ್ಲಿ,
ಇಲ್ಲಿಂದ ತರಕಾರಿ ಕೊಂಡೊಯ್ಯಲು ಬರ್ತಾವಲ್ಲ ವಾಹನ ಲಾರಿ ದೇವಸ್ಥಾನದ್ದು, ಅದು ಉಚಿತವಾಗಿ ಬರ್ತದ?
ಕೇಳ್ಕೊಳ್ಳೋದು.
ಉಚಿತವಾಗಿ ಉಚಿತವಾಗಿ
ಹೌದು, ಉಚಿತವಾಗಿ.
ಅವರೇ ఎత్తుకున్నారు.
ಉಚಿತವಾಗಿ ಬರುತ್ತೆ.
ಉಚಿತವಾಗಿ ಕೊಡ್ತಾರೆ.
ಒಂದೊಂದು ಸಾರಿ
ದೇವಸ್ಥಾನದ ವಾಹನವನ್ನು ಅವರೇ ಉಚಿತವಾಗಿ ಕಳಿಸ್ಕೊಡ್ತಾರೆ.
ಅವರು ಪೆಟ್ರೋಲು ಎಲ್ಲ ಅವ್ರದ್ದೇ, ಡೀಸೆಲ್ ಅವ್ರದ್ದೇ.
ಒಂದೊಂದು ಸಾರಿ ಎ ಸಿ ಗಾಡಿ ಕಳಿಸ್ತಾರೆ, ಒಂದೊಂದು ಸಾರಿ ಮಾಮೂಲಿ ಗಾಡಿ ಕಳಿಸ್ತಾರೆ.
ನಾನಾನ್ ರಕಗಳ ಗಾಡಿಗಳಿದ್ದಾವೆ. ಯಾವುದು ಬೇಕೋ ಅದು ನಾವು ಕೇಳೋದಿಲ್ಲ. ಅವ್ರಿಗೆ ಯಾವ್ದು ಅನುಕೂಲ ಆದರೆ ಆ ಥರ ಕಳಿಸ್ಕೊಡ್ತಾರೆ. ನಾವೇನು ಅಬ್ಜೆಕ್ಷನ್ ಇಲ್ಲ.
ಒಟ್ನಲ್ಲಿ ಉಚಿತವಾಗಿ ಯಾವುದೋ ಒಂದು ಗಾಡಿ ಕಳಿಸ್ಕೊಡ್ತಾರೆ.
ಹಾ, ಅವ್ರದ್ದೇ ಸೇವೆ, ಗಾಡಿ ಸೇವೆ ದೇವಸ್ಥಾನ.
ಹಂಡ್ರೆಡ್ ಪರ್ಸೆಂಟ್ ಕಟ್ತಾರೆ, ಅದಕ್ಕೇನು ತೊಂದರೆ ಏನಿಲ್ಲ. ನಾವೇನು ಗಾಡಿಗೆ ದುಡ್ಡು ಏನು ಕೊಡೋಂಗಿಲ್ಲ.
టిటిడి బోర్డు దగ్గర
ಆ ಥರ ಬೋರ್ಡಿಂದಾನೆ ಅದು ಒಂದು, ಇದೊಂದು ಡಿಪಾರ್ಟ್ಮೆಂಟು, ಅದೊಂದು ಡಿಪಾರ್ಟ್ಮೆಂಟು. ಅವರು ಫೋನ್ ಮಾಡ್ತಾರೆ, ಈ ಡಿಪಾರ್ಟ್ಮೆಂಟ್ಗೆ ಅವರು ಕಳಿಸ್ತಾರೆ. ಅದು ತೊಂದರೆ ಏನಿಲ್ಲ. ಅದು ಯಾವತ್ತೂ ನಾವು ಒಂದು ರೂಪಾಯಿ ಕೊಟ್ಟಿಲ್ಲ. ಈಗ ಇಷ್ಟು ಕೊಟ್ಟಿದ್ದೀವಲ್ಲ, ಅಲಿಪಿರಿ ಅಂತಿದೆ, ಅಲಿಪಿರಿ ಹತ್ರ ಹೋಗಿ ಒಂದು ಮೂರು ನಾಲ್ಕು ಟನ್ ಇಳಿಸ್ಬಿಡ್ತಾರೆ.
ಕೆಳಗಡೆ
ಅಲ್ಲಿನೂ ಊಟದ್ದು.
ಅಲಿಪಿರಿದ ಇಳಿಸಿಬಿಟ್ಟು ಬೇರೆ ಕಡೆ ಎತ್ಕೊಂಡು ಹೋಗ್ತಾರೆ. ಯಾಕಂದರೆ ಇದು ಮೇಲ್ಗಡೆ ಹೊತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹದಿನಾಲ್ಕು ಟನ್ನು ಎಳಿಯೋದಕ್ಕಾಗಲ್ಲ ಮೇಲ್ಗಡೆ. ಆದ್ದರಿಂದ ಬೇರೆ ಹಾಂ ಹಾಂ ಮೇಲ್ಗಡೆ ಮೇಲ್ಗಡೆ
అది అడిగి చేసుకుంటారా?
ಅದು ಅಲ್ಲೇ ಬಳಸ್ಕೊತಾರೆ.
ಬಂದು ಒಂದು ನಾಲ್ಕೈದು ಟನ್ ಅದಕ್ಕೆ ಹಾಕ್ಕೊಂಡು ಎರಡು ಮುಂದೆ ಹಿಂದೆ ಹೋಗ್ತಾರೆ.
ಅಲ್ಲಿನೂ ಸೇವೆ ನಡೀತಾ.